Hi friends, welcome back to my channel. So ನಾನು ಆಫೀಸಿಂದ ಬಂದ್ಮೇಲೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಆಫೀಸಿಂದ ಬಂದು ಬ್ಯಾಗ್ ಎಲ್ಲ ಎತ್ತಿಟ್ಟು, ಸೊ ಮೊದಲು ನಾನು ಫ್ರೆಶ್ ಅಪ್ ಆಗೋದಕ್ಕೆ ಹೊರಟೋಗ್ತೀನಿ. ಸೊ ಇನ್ನೇನ್ ಕೆಲಸಗಳು ನಾನು ಮುಟ್ಟೋದಿಲ್ಲ, ಮೊದಲು ಫ್ರೆಶ್ ಅಪ್ ಆಗ್ತೀನಿ. ಹಾಗೆ ಸುಮಾರು ಜನ ನನ್ಗೆ ವಾಚ್ ಬಗ್ಗೆ ಕೇಳ್ತಾ ಇದ್ರಿ, ಯಾವ್ದಕ್ಕ ನೀವು ಯೂಸ್ ಮಾಡ್ತಿರೋದು ಅಂತ. ಸೊ ನಾನು ನಾಯ್ಸ್ ಪ್ಲಸ್ ಬರುತ್ತಲ್ಲ, ಆ ವಾಚ್ ನ ಯೂಸ್ ಮಾಡ್ತಾ ಇರೋದು, ಸ್ಮಾರ್ಟ್ ವಾಚ್. ಇದು ನಾನು ಅಮೆಝಾನ್ ಅಲ್ಲಿ ತಗೊಂಡಿರೋದು. ನಾಯ್ಸ್ ಪ್ಲಸ್ ಅಂತ ಹೊಡೆದ್ರೆ ನಿಮ್ಗೆ ಸಿಗುತ್ತೆ. ಕಲರ್ಸ್ ಅಲ್ಲಿ ನಿಮ್ಗೆ ಬೆಲ್ಟ್ ಕೂಡ ಅವೈಲಬಲ್ ಇರುತ್ತೆ. ಸೊ ನಾನು ಒಂದು 1.5 ಇಯರ್ ಬ್ಯಾಕ್ ಏನೋ ತಗೊಂಡಿದ್ದು. ಇನ್ನ ಲಶಿಕಾಗೂ ಕೂಡ ರೆಡಿ ಮಾಡಿಸ್ತಾ ಇದ್ದೆ, ಚೌಡೇಶ್ವರಿ ದೇವಸ್ಥಾನಕ್ಕೆ ಹೋಗೋಣ ಅಂತ. ನಮ್ಮ ಮನೆ ಹತ್ರ ಹೊಸದಾಗಿ, ಅಂದ್ರೆ ಹಳೇದನ್ನೇ ರಾಜರ ಕಾಲದಲ್ಲಿ ಕಟ್ಟಿರೋದನ್ನ ಎಲ್ಲಾನು ಒಡೆದಾಕ್ಸಿ, ಸೊ ಸುಮಾರು ಒಂದ್ ವರ್ಷ ಆದ್ಮೇಲೆ ಮತ್ತೆ ಕ್ಲೀನ್ ಆಗಿ, ಅಂದ್ರೆ ಒಂದು ಒಳ್ಳೆ ಅದು ಇನ್ಫ್ರಾಸ್ಟ್ರಕ್ಚರ್ ಅಂತಾನೆ ಹೇಳ್ಬೋದು. ಆ ಕೆತ್ತನೆ ಮಾಡಿರ್ತಾರಲ್ಲ, ಅದು ಸಕ್ಕದಾಗಿ ಕೆತ್ತನೆ ಮಾಡ್ಬಿಟ್ಟು ಫುಲ್ ದೊಡ್ಡದಾಗಿ ದೇವಸ್ಥಾನ ಮಾಡಿದ್ದಾರೆ. ಸೊ ಹಂಗಾಗಿ ನಮ್ಮ ಮನೆ ಹತ್ರನೇ, ನಮ್ಮ ಅಪ್ಪನ ಫ್ಯಾಕ್ಟ್ರಿ ಹತ್ರನೇ ಇರೋದು, ವಾಕೇಬಲ್ ಡಿಸ್ಟೆನ್ಸ್ ನಮ್ಮ ಅಪ್ಪನ ಫ್ಯಾಕ್ಟ್ರಿಯಿಂದ. ಸೊ ಹಾಗಾಗಿ ನೋಡ್ಕೊಂಡ್ ಬರೋಣ ಅಂತ ಹೋಗ್ತಾ ಇದೀವಿ, ದೇವ್ರನ್ನ ನೋಡ್ಕೊಂಡ್ ಬರೋಣ ಅಂತ. ದೇವಸ್ಥಾನ ಬಂದ್ಬಿಟ್ಟು ಚೌಡೇಶ್ವರಿ ದೇವಸ್ಥಾನ ಅಂತ. ಸೊ ತುಂಬಾ ಗ್ರ್ಯಾಂಡ್ ಆಗಿ ನಡೆದಿತ್ತು. MLAಗಳು ಯಾರ್ಯಾರೋ ದೊಡ್ಡ ದೊಡ್ಡವರೆಲ್ಲ ಬಂದು ಆಲ್ರೆಡಿ ಥರ್ಸ್ಡೇ ಫ್ರೈಡೆ 2 ದಿನ ಇತ್ತು. ಥರ್ಸ್ಡೇ ನಾನು ಹೋಗೋದಕ್ಕಾಗ್ಲಿಲ್ಲ. ಸೊ ಥರ್ಸ್ಡೇನೆ ಎಲ್ಲಾನು ಪ್ರೋಗ್ರಾಮ್ಸ್ ಎಲ್ಲ ಇತ್ತಂತೆ. ಸೊ ಎಲ್ಲಾನು ಮುಗ್ದೋಗಿದೆ. ಸೊ ನಾನು ಇವತ್ತು ಫ್ರೈಡೆ ಹೋಗ್ತಾ ಇದೀನಿ, ಶುಕ್ರವಾರ ಒಳ್ಳೆ ದಿನ ಅಲ್ವಾ ಅನ್ಬಿಟ್ಟು. ಸೊ ಹೋಗಿ ಹೊಸ ದೇವಸ್ಥಾನ ಚೌಡೇಶ್ವರಿಗೆ ಹೋಗಿ ನಮಸ್ಕಾರ ಮಾಡ್ಕೊಂಡ್ ಬರೋಣ ಅಂತ ನಾನು, ಮಕ್ಳು ಮತ್ತೆ ಅಮ್ಮ ಹೋಗ್ತಾ ಇದೀವಿ. ಇನ್ನ ಲಶಿಕಾ ಕೂಡ ಹೀಗ್ ರೆಡಿ ಆಗಿದ್ದಾಳೆ. ಅವಳಿಗೆ ಮಿಡೀಸ್ ಅಂದ್ರೆ ತುಂಬಾ ಇಷ್ಟ ಆಗತ್ತೆ, ಮಿಡೀಸ್ ಹಾಕೊಳ್ಳೋದು. ಎಷ್ಟೇ ಮಿಡಿ ದಿನಾ ಮಿಡಿ ಕೊಟ್ರು ಹಾಕೋತಾಳೆ, ಸ್ಕರ್ಟು ಮಿಡಿಗಳು ಈ ತರ ಸಖತ್ ಇಷ್ಟ ಆಗತ್ತೆ ಅವಳಿಗೆ. ಅದೇನಕ್ಕಂತ ಹಿಂಗೆ ತಿರುಗ್ದಾಗ ಫುಲ್ ರೊಟೇಟ್ ಆಗುತ್ತಲ್ಲ, ರೌಂಡ್ ಆಗಿ ದೊಡ್ಡದಾಗಿ, ಅದಕ್ಕೆ ಅವಳಿಗೆ ಇಷ್ಟ. ಅದನ್ನ ಹಾಕೊಂಡು ಮಾಡ್ತಿರ್ತಾಳೆ, ಆತರ ತಿರುಗ್ತಾ ಇರ್ತಾಳೆ. ಏನೇನೋ ಮಾಡ್ತಿದ್ದಾಳೆ ನೋಡಿ ದೇವ್ರ ಮನೇಲಿ ಸೇರ್ಕೊಂಡು.
ಸೊ ಬನ್ನಿ, ನಿಮ್ಗೂ ಕೂಡ ಚೌಡೇಶ್ವರಿ ದೇವಸ್ಥಾನ ಹೆಂಗಿದೆ ಕಟ್ಟಿರೋದೆಲ್ಲ ಅಂತ ತೋರಿಸ್ತೀನಿ. ಸೊ ತುಂಬಾ ದಿನ ಆಗಿತ್ತು ಇದನ್ನ ಬುಕ್ ಮಾಡಿದೆ, ಬಟ್ ಓಪನ್ ಮಾಡೋದಕ್ಕೆ ಆಗಿರ್ಲಿಲ್ಲ ಟೈಮು. ಆಲ್ಮೋಸ್ಟ್ 1 ವೀಕ್ ಏನೋ ಆಗಿತ್ತು. ಸುಮ್ನೆ ತಂದು ಅಲ್ಲೇ ಇಟ್ಟಿದ್ದೆ, ಓಪನ್ ಕೂಡ ಮಾಡಿರ್ಲಿಲ್ಲ. ಇದು Sling Bag, ಇದು ಅಮೆಝಾನ್ ಅಲ್ಲಿ ಸಿಗುತ್ತೆ. ಬೇಕಿದ್ರೆ ನಾನು ಲಿಂಕ್ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ. ಸೊ ಇದೇ ಬ್ಯಾಗ್ನೇ ನಾನು ಪವಿತ್ರ ಅವರ ಮಗಳು ಹೊಸಕೆ ಫಂಕ್ಷನ್ಗೆ ಹೋದಾಗ ಇದೇ ತರದೇ ಗಿಫ್ಟ್ ಕೊಟ್ಟಿದ್ದು. ನನ್ ನೆಕ್ಸ್ಟ್ ಟೈಮ್ ನಾನು ಇದನ್ನೇ ತಗೋಬೇಕು ಅಂತ ನನ್ಗೆ ಇಷ್ಟ ಆಯ್ತು ಅದ್ ನೋಡಿದ ತಕ್ಷಣ. ಸರಿ, ನೆಕ್ಸ್ಟ್ ಟೈಮ್ ನಾನ್ ಬುಕ್ ಮಾಡ್ಕೋಬೇಕು ಅಂದ್ಬಿಟ್ಟು. ಸೊ ಇದೇ ತರನೇ ನಾನು ಗಿಫ್ಟ್ ಮಾಡಿದ್ದೆ, ಇದೇ ಕಲರೇ ಗಿಫ್ಟ್ ಮಾಡಿದ್ದು. ನನ್ಗೂ ಒಂದಿರ್ಲಿ ಅಂದ್ಬಿಟ್ಟು ನಾನು ಕೂಡ ಆ ಬುಕ್ ಮಾಡಿದೆ. ತುಂಬಾ ಚೆನ್ನಾಗಿರುತ್ತೆ. ಪರ್ಸು, ಫೋನು, ನಂದು ಕ್ಯಾಮ್ರಾ ಇಟ್ಕೊಂಡು ಆರಾಮಾಗಿ ಹೋಗ್ಬೋದು. ಸಣ್ಣದಾಗಿ ತುಂಬಾ ಚೆನ್ನಾಗಿರುತ್ತೆ. ಇಲ್ಲೇ ಲೋಕಲ್ ಅಲ್ಲಿ ನಾವೇನಾದ್ರೂ ಶಾಪಿಂಗ್ ಹೋಗ್ಬೇಕು ಅಂದ್ರೆ ಚೆನ್ನಾಗಿರುತ್ತೆ. ನೋಡಿ, ಇಷ್ಟು ಬರುತ್ತೆ Sling Bag. So ನಿಮ್ಗೊಂದು ಐಡಿಯಾ ಸಿಗುತ್ತೆ ಅಂತ. ಸೊ ಬೇಕಿದ್ರೆ ನಾನು ಅಮೆಝಾನ್ ಅಲ್ಲಿ ಲಿಂಕ್ ಹಾಕಿರ್ತೀನಿ, ತಗೋಬಹುದು. ತುಂಬಾ ಅಫೋರ್ಡಬಲ್ ಪ್ರೈಸ್ಗೆ ಸಿಗುತ್ತೆ. ಕಲರ್ಸ್ ಅಲ್ಲೂ ಕೂಡ ಸಿಗುತ್ತೆ. ನನ್ಗೆ ಕ್ರೀಮ್ ಕಲರ್ ಒಂಥರ ಅಫಿಷಿಯಲ್ ಆಗಿರುತ್ತೆ ಅಂತ ಇದನ್ನೇ ತಗೊಂಡೆ. ಸೊ ಬನ್ನಿ, ಚೌಡೇಶ್ವರಿ ದೇವಸ್ಥಾನಕ್ಕೆ ಹೋಗೋಣ. ಸಖತ್ತಾಗಿ ಗ್ರ್ಯಾಂಡ್ ಆಗಿ ಮಾಡಿದ್ರು. ಬನ್ನಿ, ನಿಮ್ಗೂ ತೋರಿಸ್ತೀನಿ.
ಸ್ವಲ್ಪ ದಾರಿ ಬಿಡಿ, ಇದ್ರ ಮೇಲೆ ಬರ್ಬೇಡಿ, ಹೇಳ್ಕೊಳ್ಳಿ ಸರ್. ಬನ್ನಿ, ಆಧಾರ್ ಬನ್ನಿ, ಆಧಾರ್ ಬನ್ನಿ. ಬನ್ನಿ, ಫೋಟೋ ತೆಗಿಬೇಕು, ಬನ್ನಿ, ಜಲ್ದಿ ಬನ್ನಿ, ಜನ ಜಾಸ್ತಿ ಇದ್ದಾರೆ ಹಿಂದಗಡೆ. ಬನ್ನಿ ಬನ್ನಿ ಬನ್ನಿ, ಆಧಾರ್ ಬನ್ನಿ.
ಇನ್ನು ಗುರುವಾರ ಶುಕ್ರವಾರ ಅಂತ ಹೇಳಿದ್ನಲ್ಲ, ಹಿಂದಿನ ದಿನ ಗುರುವಾರನೇ ಹೋಮ ಯಜ್ಞ ಎಲ್ಲಾನು ತುಂಬಾ ಗ್ರ್ಯಾಂಡ್ ಆಗಿ ಮಾಡ್ಸಿದ್ದಾರೆ. ಇದಿಷ್ಟು ಪೂರ್ತಿ ಹೋಮ ಎಲ್ಲ ಯಜ್ಞ ಎಲ್ಲ ಮಾಡ್ಸಿದ್ದಾರೆ. ಆ ಕಡೆ ಆಂಜನೇಯನ್ ದೇವಸ್ಥಾನ ಕೂಡ ಇದೆ, ಪುಟ್ಟದು ಆಂಜನೇಯ ದೇವಸ್ಥಾನ. ಅಂಡ್ ಇದೆಲ್ಲ ದೇವರು ನೋಡಿದ್ರಲ್ಲ ಹೆಂಗೆ ದೇವಸ್ಥಾನ ಕಟ್ಸಿದ್ದಾರೆ, ತುಂಬಾ ಚೆನ್ನಾಗಿ ಅರೇಂಜ್ಮೆಂಟ್ಸ್ ಮಾಡಿದ್ರು, ತುಂಬಾ ಚೆನ್ನಾಗಿ ಗ್ರ್ಯಾಂಡ್ ಆಗಿ ಪೂಜೆ ಕೂಡ ಮಾಡಿದ್ದಾರೆ. ಅಂಡ್ ಇನ್ ಸುತ್ತಲೂ ಇನ್ನಿ ಪ್ರದಕ್ಷಿಣೆ ಹಾಕೋದಿಕ್ಕೆ ಇದೆಲ್ಲ ಮಣ್ಣು, ನೆಕ್ಸ್ಟ್ ಸಿಮೆಂಟ್ ಏನೋ ಹಾಕ್ಸ್ತಾರಂತೆ ಓಡಾಡೋದಿಕ್ಕೆಲ್ಲ. ಇದು ಬಟ್ವಾಡಿಲೇ ಬರೋದು. ತುಂಬಾ ಚೆನ್ನಾಗಿತ್ತು. ಆಚೆಗಡೆನೂ ಕೆಲವೊಂದು ಚಿಕ್ಕ ಚಿಕ್ಕ ದೇವ್ರ ವಿಗ್ರಹಗಳನ್ನ ಇಟ್ಟಿದ್ದಾರೆ. ಪ್ರದಕ್ಷಿಣೆ ಹಾಕ್ಲಿಕ್ಕೆ ತುಂಬಾನೇ ಚೆನ್ನಾಗಿತ್ತು. ಸಿಮೆಂಟ್ ಎಲ್ಲ ಹಾಕಿದ್ರೆ ಇನ್ನೂ ತುಂಬಾ ಚೆನ್ನಾಗಿರುತ್ತೆ. ಆ ಕತ್ಲಿಗೂ ಆ ಲೈಟಿಂಗ್ಸ್ಗೂ ದೇವ್ರು ಎದ್ದು ಬಂದಂಗೆ ಕಾಣಿಸ್ತಾ ಇತ್ತು. ಅಷ್ಟು ಚೆನ್ನಾಗಿತ್ತು ದೇವಸ್ಥಾನ ನೋಡೋದಿಕ್ಕೆ ಮಾತ್ರ. ತುಂಬಾ ದೊಡ್ಡದಾಗಿ ಕಟ್ಸಿದ್ದಾರೆ. ಅವಾಗ ರಾಜರ ಕಾಲದಿದ್ದಾಗ ಅದೊಂಥರ ಚೆನ್ನಾಗಿತ್ತು. ಅದು ಮೆಮೊರಿಗೆ ನಮ್ಗೆ ರಾಜಪ್ಪ ನಮ್ ರಾಜರ ಕಾಲದಲ್ಲಿ ಕಟ್ಸಿರೋದು ಅಂತ ಇತ್ತು. ಬಟ್ ಅದು ಚಿಕ್ಕದಿತ್ತು. ಇವಾಗ ಅದನ್ನೆಲ್ಲ ಒಡ್ದಾಕಿಸ್ಬಿಟ್ಟು ತುಂಬಾ ದೊಡ್ಡದಾಗಿ ಆ ಕೆತ್ತನೆಗಳು ಅಷ್ಟೇ ತುಂಬಾ ಚೆನ್ನಾಗಿ ಕೆತ್ಸಿದ್ದಾರೆ. ಆಚೆ ಫುಲ್ಲು ಕಲ್ಲಲ್ಲೇ ಮಾಡ್ಸಿರೋದು. ವಿಶಾಲವಾಗೂ ಅಷ್ಟೇ, ಒಳಗಡೆ ತುಂಬಾ ವಿಶಾಲವಾಗಿದೆ ಚೌಡೇಶ್ವರಿ ದೇವಸ್ಥಾನ. ಬೇಕಿದ್ರೆ ನೀವು ಬರ್ಬೋದು, ತುಮಕೂರಲ್ಲಿ ಇರೋರು. ಬಟ್ವಾಡಿ ಚೌಡೇಶ್ವರಿ ದೇವಸ್ಥಾನ ಅಂದ್ರೆ ಯಾರ್ ಬೇಕಾದ್ರೂ ತೋರಿಸ್ತಾರೆ. ಅದು ಹೊಸದಾಗ್ ಬೇರೆ ಕಟ್ಸಿ ಎಲ್ಲ ಮಾಡಿದಾರಲ್ಲ, ತುಂಬಾ ಚೆನ್ನಾಗಿ ಪ್ರೋಗ್ರಾಮ್ಸ್ ಎಲ್ಲ ನಡೆದಿತ್ತಂತೆ. ನಾನು ಹೋಗೋದಿಕ್ಕಾಗ್ಲಿಲ್ಲ ಗುರುವಾರ. ಹಂಗಾಗಿ ಇವತ್ತು ಹೋಗ್ಬಿಟ್ಟು ದೇವ್ರಿಗೆ ನಮಸ್ಕಾರ ಮಾಡ್ಕೊಂಡ್ ಬಂದೆ. ತುಂಬಾನೇ ರಶ್ ಇತ್ತು. ಹೊಸ ದೇವಸ್ಥಾನ ಅಲ್ವಾ, ನಮ್ಗೆ ದೇವ್ರ ದರ್ಶನ ಆಗೋದಿಕ್ಕೆ ಒಳ್ಳೆ ತಿರುಪತಿ ಕ್ಯೂ ತರಾನೇ ಇತ್ತು. ಆಲ್ಮೋಸ್ಟ್ 45 ಮಿನಿಟ್ಸ್ ಆಯ್ತು ದೇವ್ರ ದರ್ಶನ ಆಗೋಷ್ಟು, ಅಷ್ಟು ಕ್ಯೂ ಇತ್ತು, ಅಷ್ಟು ಜನ ಇದ್ರು. ಅಂಡ್ ಈ ಕಡೆ ಮುಂದೆಗಡೆನೂ ಕೂಡ ಎಷ್ಟ್ ಚೆನ್ನಾಗಿ ಎಲ್ಲ ಹೂವ ಎಲ್ಲ ಹಾಕ್ಬಿಟ್ಟು ಗ್ರ್ಯಾಂಡ್ ಆಗಿ ಎಲ್ಲಾನು ಹೂದಿಂದ ನನ್ಗೆ ಡೆಕೋರೇಷನ್ ಮಾಡ್ತಾರಲ್ಲ, ಅದ್ ನಂಗೆ ನೋಡೋದಿಕ್ ತುಂಬಾನೇ ಇಷ್ಟ ಆಗುತ್ತೆ. ಇನ್ನ ಅಲ್ಲಿ ಯಜ್ಞ ಇದೆಲ್ಲ ಇತ್ತಲ್ಲ, ಅದೆಲ್ಲ ಸುತ್ತಾಕ್ಬಿಟ್ಟು ಪ್ರದಕ್ಷಿಣೆ ಮಾಡ್ಬಿಟ್ಟು ಯಜ್ಞದ ಅದು ಏನಿದೆ ಆ ಬೂದಿ ತಗೊಂಡು ಹೆಣಗಿಟ್ಕೊಂಡ್ರೆ ತುಂಬಾ ಒಳ್ಳೇದು ಅಂತ ಹೇಳ್ತಾರೆ. ಮನೆಗೂ ಒಂದ್ ಸ್ವಲ್ಪ ತಗೊಂಡೋದ್ವಿ, 3 ಸುತ್ತ ಹಾಕ್ಬಿಟ್ಟು. ಸೊ ಬೂದಿ ಇರುತ್ತಲ್ಲ, ಅದು ಹೋಮ ಮಾಡ್ಸಿರೋದು, ಅದನ್ನು ಕೂಡ ಮನೆಗ್ ತಗೊಂಡೋಗಿ ಇಟ್ಕೊಂಡ್ರೆ ತುಂಬಾ ಒಳ್ಳೇದು ಅಲ್ಲ, ದೇವ್ರಿಗೆ ಮಾಡಿರೋದಲ್ವಾ ಯಜ್ಞ ಹೋಮ ಎಲ್ಲಾನು. ಇನ್ನ ಆ ಕಡೆ ಚಿಕ್ಕದಾಗಿ ಆಂಜನೇಯ ದೇವಸ್ಥಾನ ಇದೆ, ಆ ಕಡೆ ಅರಳಿ ಮರ ಇದೆ, ಆ ಕಡೆ ನಾಗರು ಕೂಡ ಇದೆ. ಆಲ್ ಇನ್ ಒನ್ ದೇವಸ್ಥಾನ ಅಂತ ಹೇಳ್ಬೋದು. ಎಲ್ಲಾ ದೇವರುಗಳು ಕೂಡ ಅಲ್ಲೇ ಇದೆ. ಇನ್ನು ತುಂಬಾ ಜನ ಬಂದ್ಬಿಟ್ಟಿದ್ರು. ನಮ್ಮ ಏರಿಯಾದವರೇ ಸಿಕ್ಕಾಪಟ್ಟೆ ಜನ ಇದ್ರು. ನಮ್ಮ ಏರಿಯಾಗ ಹತ್ರ ಅಲ್ವಾ, ವಾಕಬಲ್ ಅಲ್ಲಿ ಬರ್ಬೋದು, 1 ಕಿಲೋಮೀಟರ್ ಇಲ್ಲ. ಅಂಡ್ ಇದು ಪುಟ್ಟ ದೇವಸ್ಥಾನ, ಇದು ಪುಟ್ಟ ದೇವ್ರು ಆಂಜನೇಯ ಇದು.
ತುಂಬಾ ಚೆನ್ನಾಗಿ ಇದಕ್ಕೂ ಕೂಡ ಡೆಕೋರೇಷನ್ ಮಾಡಿದ್ದಾರೆ. ಸೊ ನಾವು ಕೂಡ ಇನ್ನ ದೇವಸ್ಥಾನ ಮುಗಿಸ್ಕೊಂಡು ಮನೆಗೆ ಹೋಗಿ ಊಟ ಮಾಡ್ಬಿಟ್ಟು ಚಕ್ಲಿ ಕಾರ್ಯಕ್ರಮನ ಇಟ್ಕೊಂಡಿದ್ವಿ. ಸೊ ಊಟ ಎಲ್ಲ ಒಟ್ಟಿಗೆ ಮಾಡ್ಬಿಟ್ಟು ಚಕ್ಲಿ ಮಾಡೋಣ ಅಂದ್ಬಿಟ್ಟು ಸುಮಾರು ದಿನದಿಂದ ಮಾಡೋಣ ಮಾಡೋಣ ಅಂತ ಅನ್ಕೋತಾ ಇದ್ವಿ, ಬಟ್ ಟೈಮ್ ಸಿಗ್ತಾ ಇರ್ಲಿಲ್ಲ. ಸರಿ ಇವತ್ ಮಾಡ್ಬೇಡ, ಎಷ್ಟೊತ್ತಾದ್ರೂ ಆಗ್ಲಿ ಅಂದ್ಬಿಟ್ಟು ಸೊ ಎಲ್ಲ ರೆಡಿ ಮಾಡ್ಕೊಳ್ತಿದ್ದಾರೆ. ಅಮ್ಮ ಆಲ್ರೆಡಿ ಏನೇನ್ ಬೇಕು ಚಕ್ಲಿಗೆ ಎಲ್ಲ ನೆನ್ಸಿ ಒಣಗ್ಸಿ ಅದನ್ನೆಲ್ಲ ಡ್ರೈ ರೋಸ್ಟ್ ಮಾಡ್ಕೊಂಡು ಮಿಲ್ಲಿಗೆ ಹಾಕೊಂಡು ಪೌಡರ್ ಎಲ್ಲಾನು ಮಾಡ್ಕೊಂಡ್ ಬಂದಿದ್ದಾರೆ. ಈ ರೆಸಿಪಿನ ನಾನು ತುಂಬಾ ಸಲ, ಒಂದ್ ಎರಡ್ ಸಲ ಮೂರ್ ಸಲ ತೋರ್ಸಿದೀನಿ, ನಿಮ್ ಪ್ರೀವಿಯಸ್ ವ್ಲಾಗ್ ಅಲ್ಲಿ ಚೆಕ್ ಮಾಡಿದ್ರೆ ಸಿಗತ್ತೆ. ಇನ್ನ ಮಿಲ್ಲಿಗೆ ಹಾಕಿಸ್ಕೊಂಡ್ ಬಂದ್ಮೇಲೆ ಕೆಲವೊಂದ್ ಹಾಕೋದಿರುತ್ತೆ, ಎಳ್ಳು, ಬಿಳಿ ಎಳ್ಳು, ಅಚ್ಕರದ ಪುಡಿ, ಉಪ್ಪು, ಮತ್ತೆ ಕಡಲೆ ಬೀಜದ ಪುಡಿ, ಈ ತರ ಬೇರೆ ಬೇರೆ ಏನೇನೋ ಹಾಕೋದ್ ಒಂದ್ ಸ್ವಲ್ಪ ಇರುತ್ತೆ. ಅವನ್ನೆಲ್ಲ ಹಾಕೊಂಡು ಮಾಮೂಲಿ ನಾವು ಚಪಾತಿ ಹಿಟ್ಟು ಹೆಂಗೆ ನಾವು ಕಲಸ್ಕೋತೀವಲ್ಲ ಆ ರೀತಿ ಕಲಸ್ಕೋಬೇಕು. ಅದಕ್ಕೂ ಮುಂಚೆ ಬಿಸಿ ಎಣ್ಣೆ ಹಾಕೋಬೇಕು. ಬಿಸಿ ಎಣ್ಣೆ ಹಾಕೊಂಡ್ರೆ ತುಂಬಾ ಕ್ರಿಸ್ಪಿಯಾಗಿ ಬರುತ್ತೆ. ಸೊ ಅಮ್ಮ ಚಕ್ಲಿ ಮಾಡೋದ್ರಲ್ಲಿ ತುಂಬಾ ಫೇಮಸ್, ತುಂಬಾ ಜನಕ್ಕೆ ಇಷ್ಟ ಆಗುತ್ತೆ. ತುಂಬಾ ಜನಕ್ಕೆ ಬಾಕ್ಸ್ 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 ಗಟ್ಲೆನೆ ಕೊಟ್ ಕಳ್ಸಿದ್ದಾರೆ, ಅಷ್ಟು ಇಷ್ಟ ಪಡ್ತಾರೆ ಅಮ್ಮ ಮಾಡೋ ಚಕ್ಲಿ. ಸೊ ಬಿಸಿ ಎಣ್ಣೆ ಹಾಕೊಂಡ್ರೆ ನಿಮಗ್ ಗೊತ್ತೇ ಇರತ್ತೆ, ಟಿಪ್ಪದು ಒಳ್ಳೆ ಕ್ರಿಸ್ಪಿ ಆಗಿ ಚೆನ್ನಾಗ್ ಬರುತ್ತೆ. ಈಗ ಅದನ್ನ ಹಾಕ್ಬಿಟ್ಟು ಒಂದ್ ಸ್ವಲ್ಪ ಸ್ವಲ್ಪನೇ ನೀರ್ ಹಾಕೊಂಡು ಹಾಕೊಂಡು ಕಲಸ್ಕೊಂಡು ಹೋಗ್ತಾರೆ. ಒಂದ್ ಸ್ವಲ್ಪ ಗಟ್ಟಿನೂ ಇರ್ಬಾರ್ದು, ಜಾಸ್ತಿ ಮೆತ್ತಗೂ ಇರ್ಬಾರ್ದು, ಆ ರೀತಿ ಕಲಸ್ಕೋಬೇಕು. ಮತ್ತೆ ಏನ್ ಗೊತ್ತಾ, ಒಣಗೋದ್ರೆ ಚಕ್ಲಿ ಸುತ್ತೋದಿಕ್ಕೆ ಬರಲ್ಲ, ಕಟ್ ಕಟ್ ಆಗ್ತಾ ಇರತ್ತೆ. ಹಂಗಾಗಿ ಸ್ವಲ್ಪ ತೇವಾಂಶ ಇರ್ಬೇಕು. ಅದನ್ನ ಚೆನ್ನಾಗಿ ನಾದ್ಕೋಬೇಕು. ನಾದ್ಕೊಂಡು ನಾದ್ಕೊಂಡು ಚೆನ್ನಾಗಿ ಬರುತ್ತೆ ಚಕ್ಲಿ. ಒತ್ತೋದಿಕ್ಕೂ ಎಲ್ಲೂ ಕೂಡ ಕಟ್ ಆಗೋದಿಲ್ಲ. ಇನ್ನಿಷ್ಟು ಮಾಡ್ಕೋತಿದ್ದಾರೆ, ಆಲ್ಮೋಸ್ಟ್ ಎಲ್ಲಾನು ಆಯ್ತು. ಸೊ ಇದಕ್ಕೆ ಏನೇನೋ ಹಾಕ್ತಾರೆ. ನಿಮ್ಗೆ ಪ್ರೀವಿಯಸ್ ವ್ಲಾಗ್ ಅಲ್ಲಿ ನೀವು ಹುಡುಕಿದ್ರೆ ನಿಮ್ಗೆ ಚಕ್ಲಿ ರೆಸಿಪಿ ಫುಲ್ ಸಿಗುತ್ತೆ. ನಾನು ಪದೇ ಪದೇ ಹಾಕಿದ್ರೆ ಚೆನ್ನಾಗಿರಲ್ಲ, ನೋಡಿರೋರು ಕೂಡ ಇರ್ತಾರಲ್ಲ ರೆಸಿಪಿನ, ಹಂಗಾಗಿ ಪ್ರೀವಿಯಸ್ ವ್ಲಾಗ್ ಅಲ್ಲಿ ನೀವು ಚೆಕ್ ಮಾಡ್ಬೋದು. ಇನ್ನ ನಾವು ಸ್ಟಾರ್ಟ್ ಮಾಡ್ಕೊಂಡಿದ್ದು 8:45 ಹಂಗೆ. ಊಟ ಎಲ್ಲ ಮಾಡ್ಬಿಟ್ಟು ಪಾತ್ರೆ ಎಲ್ಲ ಸಿಂಕ್ಗೆ ಹಾಕ್ಬಿಟ್ಟು 8:45ಗೆ ಸ್ಟಾರ್ಟ್ ಮಾಡ್ಕೊಂಡ್ವಿ. ಆಲ್ಮೋಸ್ಟ್ ನಾವು ಮಲ್ಗೋಷ್ಟೊತ್ತಿಗೆ 11 ಗಂಟೆ ಆಯ್ತು. ಮಧ್ಯದಲ್ಲಿ ಲಶಿಕಾಗ್ ಬೇರೆ ನಿದ್ದೆ ಬರ್ತಿತ್ತಲ್ಲ, ಅವಳನ್ನ ಹೋಗಿ 1 ಅವರ್ ಮಲಗಿಸಿ ಬಂದಿದ್ದಾಯ್ತು. ಇನ್ನು ಆ ಟೈಮಲ್ಲಿ ಪ್ರಕುಲು ನಮ್ಮಮ್ಮ ಮಾಡ್ಕೊಳ್ತಾ ಇದ್ರು 1 ಅವರ್ ಅಷ್ಟೇ. ಸೊ ಅದಕ್ಕೂ ಮುಂಚೆ ಒಂದಿಷ್ಟು ಚಕ್ಲಿನ ಈ ಒತ್ತೋದ್ರಲ್ಲೆಲ್ಲ ನಾನೇ ಫೇಮಸ್, ಒತ್ತೋದ್ ಚೆನ್ನಾಗಿ ಚಕ್ಲಿನ ಒತ್ತುತ್ತೀನಿ ಅಂತ. ಇನ್ನು ಅಮ್ಮ ಅಲ್ಲೇ ಚೆನ್ನಾಗಿ ಡೀಪ್ ಫ್ರೈ ಎಲ್ಲ ಮಾಡ್ತಾರೆ. ಸೊ ಅವ್ರದೆಲ್ಲ ಡೀಪ್ ಫ್ರೈ ಮಾಡೋ ಕೆಲಸ, ನಂದು ಚಕ್ಲಿ ಒತ್ತೋದು. ಅಲ್ಲಲ್ಲಲ್ಲಲ್ಲೇ ಕೂತ್ಕೊಂಡು ಬೇಗ ಬೇಗನೆ ಚಕ್ಲಿ ಎಲ್ಲ ಮಾಡಿ ಮುಗಿಸ್ತಾ ಇದ್ವಿ. ಆಲ್ಮೋಸ್ಟ್ ನಮ್ಗೆ ಒಂದು ಚಕ್ಲಿ ಹಿಡ್ಕೊಂಡ್ರೆ ಒಂದು 2-2.5 ಅವರ್ಸ್ ಬೇಕಾಗಿದೆ. ಇಷ್ಟು ಹಿಟ್ಟಿಗೆ ನಾನ್ ತೋರ್ಸಿದ್ನಲ್ಲ, ಅಷ್ಟು ಹಿಟ್ಟು ಹಿಡ್ಕೊಂಡ್ರೆ 2-2.5 ಅವರ್ಸ್ ಬೇಕಾಗುತ್ತೆ. ಅಂಡ್ ಯಾರಿಗ್ ತಾನೇ ಇಷ್ಟ ಇರಲ್ಲ ಚಕ್ಲಿ, ಸ್ನಾಕ್ಸ್ಗೂ ಇಷ್ಟ ಚೆನ್ನಾಗಿರತ್ತೆ, ಅನ್ನ ಸಾಂಬಾರ್ ಸೈಡ್ಸ್ ಚೆನ್ನಾಗಿರತ್ತೆ, ಈ ಚಳಿಗ್ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ, ಸುಮ್ನೆ ಹಂಗೆ ತಿಂದ್ರೂನು ಚೆನ್ನಾಗಿರತ್ತೆ. ಯಾವಾಗ್ಲೂ ಕೂಡ ಚಕ್ಲಿ ಆಲ್ ಟೈಮ್ ಫೇವ್ರೇಟ್ ಎಲ್ಲಾರ್ಗು ಅಂತಾನೆ ಹೇಳ್ಬೋದು.
ಇನ್ನು ನಾನು ಕೂಡ ಲಶಿಕಾನ ಮಲಗಿಸ್ಬಿಟ್ಟು ಬಂದೆ. ಅವಳು ಮಲಕ್ಕೊಳ್ಳೇ ಇಲ್ಲ, 1 ಅವರ್ ಆಯ್ತು ಅವಳು ಮಲಗಿಸೋಷ್ಟೊತ್ತಿಗೆ. ಸೊ ಬಂದಿನೇನು ಆಲ್ಮೋಸ್ಟ್ ಎಲ್ಲ ಕೊನೆ ಕೊನೆಲಿತ್ತು. ನನ್ ಮಗ ಕೂಡ ಎಲ್ಲ ನಾದ್ ಕೊಡ್ತಿದ್ದ ಚೆನ್ನಾಗಿ ಹಿಟ್ಟೆಲ್ಲ. ಇನ್ನೇನು ಸ್ವಲ್ಪ ಒಂದ್ ಎರಡೋ ಮೂರೋ ರೌಂಡ್ ಇತ್ತು. ಸೊ ಅದನ್ನ ಮಾಡ್ತಾ ಇದ್ವಿ. ಇದೆಲ್ಲ ಅಮ್ಮ ಮಾಡಿ ಒತ್ತಿರೋಂತ ಶೇಪ್. ಇದೆಲ್ಲ ಏನೇನಿದೆ ನಮ್ಮ ಅಮ್ಮಂಗ್ ಒತ್ತೋದಿಕ್ ಬರಲ್ಲ. ಹೆಂಗಂದ್ರೆ ಶೇಪ್ ಇರಲ್ಲ. ನಾನಾದ್ರೆ ರೌಂಡ್ ಆಗಿ ಒತ್ತುತ್ತೀನಿ, ನಮ್ಮಮ್ಮ ಒಂದ್ ಸ್ವಲ್ಪ ಓವಲ್ ಶೇಪ್ ಅಲ್ಲಿ ಒತ್ತುತ್ತಾರೆ. ಇದೆಲ್ಲ ನಾನ್ ಒತ್ತಿರೋದು. ತುಂಬಾ ಚೆನ್ನಾಗಿತ್ತು, ಕ್ರಿಸ್ಪಿ ಆಗಿತ್ತು. ನಾವೆಲ್ಲ ಅಲ್ಲಿ ಬಿಸಿ ಬಿಸಿ ಆಗೋವಾಗ್ಲೇನೆ ತಿಂತಾ ಇದ್ವಿ, ಮಾಡ್ಕೊಂಡ್ ಮಾಡ್ಕೊಂಡೆ ತಿಂತಾ ಇದ್ವಿ. ಸಕ್ಕದಾಗಿರುತ್ತೆ. ಪ್ರೀವಿಯಸ್ ವ್ಲಾಗ್ ಅಲ್ಲಿ ಚೆಕ್ ಮಾಡಿ, ರೆಸಿಪಿ ಸಿಗತ್ತೆ. ಅಂಡ್ ಇದು ಬೆಳಗ್ಗೆ ಎದ್ದು ನಾನು ವ್ಲಾಗ್ ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಇವತ್ ಬಂದು ಸ್ಯಾಟರ್ಡೆ ವ್ಲಾಗ್ ಇದು. ಸೊ ಸ್ಯಾಟರ್ಡೆ ನಾನು ಯಾವುದೇ ಒಂದು ತುಳಸಿ ನೀರು ಆ ಥರದ್ದೇನೋ ಕುಡಿಯಲ್ಲ, ಹಾಲು ಕುಡಿತೀನಿ ಚೆನ್ನಾಗಿ. ಅಂದ್ರೆ ಪ್ರತಿದಿನ ಕುಡಿತೀನಿ, ಆ ಹಾಲು ಕೂಡ ಚೆನ್ನಾಗಿ ಕುಡಿತೀನಿ. ಸ್ಯಾಟರ್ಡೆ ಅವತ್ತೇನ್ ಕುಡಿಯೋದಿಲ್ಲ. ಸಂಡೇ ಸ್ಯಾಟರ್ಡೆ ತುಳಸಿ ನೀರೇನ್ ಕುಡಿಯಲ್ಲ. 5 ಡೇಸ್ ಏನಿದೆ ತುಳಸಿ ನೀರು ಚೆನ್ನಾಗಿ ಕುಡಿತೀನಿ. ಅಂಡ್ ಡೈಲಿ ಕೂಡ ಹಾಲು ಕುಡಿತೀನಿ. ಬಟ್ ಸ್ಯಾಟರ್ಡೆ ಸಂಡೇ ಬೆಳಿಗ್ಗೆ ಎದ್ದ ತಕ್ಷಣ ಹಾಲು ಕುಡಿತೀನಿ ಒಂದಿಷ್ಟು ದೊಡ್ಡ ಗ್ಲಾಸ್ ಅಲ್ಲಿ. ಏನೋ ಒಂಥರ ಸಮಾಧಾನ ನನ್ಗೆ. ಹಾಲು ಇರ್ಲೇಬೇಕು. ನಾನ್ ಎಷ್ಟೇ ಏಜ್ ಆದ್ರೂ ಹಾಲು ಕುಡಿಯೋದು ಮಾತ್ರ ಬಿಡಲ್ಲ. ಹಾಲಂದ್ರೆ ನನಗೆ ಸಖತ್ ಇಷ್ಟ ಆಗುತ್ತೆ. ಸೊ ನಿಮ್ಗೂ ಹಾಲು ಇಷ್ಟನ ಕುಡಿಯೋದು ಅಂತ ನನ್ಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಇನ್ನು ಬೆಳಗ್ಗೆ ತಿಂಡಿಗೆ ಚಿತ್ರಾನ್ನ ಮಾಡ್ತಾ ಇದ್ದೆ. ಸೊ ಸ್ವಲ್ಪ ರಾತ್ರಿನೇ ಮಲಗಿದ್ದು ಲೇಟ್ ಆಗೋಯ್ತು. ಇವತ್ತಿನ್ನೇನ್ ಸ್ಯಾಟರ್ಡೆ ಕೂಡ ಸ್ಕೂಲ್ಗಳಿರಲ್ಲ ಅನ್ಬಿಟ್ಟು ಸರಿ ಬಿಸಿ ಬಿಸಿ ಸ್ವಲ್ಪ ನಿಂಬೆಹಣ್ಣು ಜಾಸ್ತಿ ಹಾಕ್ಬಿಟ್ಟು ಚಿತ್ರಾನ್ನ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಚಿತ್ರಾನ್ನ ಮಾಡ್ತಾ ಇದ್ದೆ. ಅದಕ್ಕೂ ಮುಂಚೆ ಸ್ವಲ್ಪ ಮಜ್ಜಿಗೆ ಎಲ್ಲ ಪ್ರತಿದಿನಾನು ನೀರ್ ಮಜ್ಜಿಗೆ ಮಾಡ್ಬಿಟ್ಟು ಒಗ್ಗರಣೆ ಹಾಕ್ತೀನಿ. ಮಧ್ಯಾಹ್ನ ಅಪ್ಪ ಅಮ್ಮ ಅದು ರೈಸ್ ಹಾಕೊಂಡ್ ತಿಂತಾರೆ. ನಾನು ಕೂಡ ಮಜ್ಜಿಗೆನ ಆಫೀಸ್ಗೆ ತಗೊಂಡ್ ಹೋಗ್ತೀನಿ. ಅಂಡ್ ಈ ಕಡೆ ಒಗ್ಗರಣೆ ಕೂಡ ಎಲ್ಲ ರೆಡಿ ಮಾಡ್ಕೊತಿದೀನಿ ಚಿತ್ರಾನ್ನಕ್ಕೆ ಗೊಜ್ಜು. ಸೊ ಬಿಸಿ ಬಿಸಿ ಚಿತ್ರಾನ್ನ ಮಾಡ್ಕೊಂಡ್ ತಿಂದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಅದು ಒನ್ ಟೈಮ್ ಅಷ್ಟೇ, ಯಾವಾಗ್ಲೂ ತಿಂದ್ರೂನು ಇಷ್ಟ ಆಗಲ್ಲ. ಇನ್ನು ಇದಕ್ಕೆ ರೈಸ್ ಎಲ್ಲ ಹಾಕ್ಬಿಟ್ಟು ಗೊಜ್ಜು ಮೇಲೆ ಕೊತ್ತಂಬರಿ, ಕ್ಯಾರೆಟ್ ತುರಿ ಇಷ್ಟು ಹಾಕ್ತಾ ಇದೀನಿ. ಹಾಗೆ ಕಡಲೆ ಬೀಜ ಕೂಡ ಫ್ರೈ ಮಾಡಿ ಇಟ್ಕೊಂಡಿದ್ದೆ, ಅದೊಂದ್ ಸ್ವಲ್ಪ ಹಾಕಿ ಇನ್ನೊಂದ್ ಸ್ವಲ್ಪ ಹಾಗೆ ಇಟ್ಕೋತೀನಿ. ಜಾಸ್ತಿ ಹಾಕಿದ್ರೆ ಅಪ್ಪಂಗೆ ಇಷ್ಟ ಆಗಲ್ಲ, ಬಟ್ ಪ್ರಕುಲಿಗೆ ಜಾಸ್ತಿ ಇರ್ಬೇಕು, ಅವ್ನಿಗೊಂದ್ ಸ್ವಲ್ಪ ಜಾಸ್ತಿ ಎತ್ತಿಡ್ತೀನಿ, ಅವ್ನ್ ಆಮೇಲೆ ತಿನ್ಕೋತಾನೆ. ಇನ್ನ ಮಾಮೂಲಿ ನಿಂಬೆಹಣ್ಣು ರಸ ಒಂದ್ 2-3 ನಿಂಬೆಹಣ್ಣು ಹಾಕೋತೀನಿ. ನಂಗೆ ನಿಂಬೆಹಣ್ಣು ಜಾಸ್ತಿ ಇದ್ರೆ ನನ್ಗೆ ಇಷ್ಟ ಆಗುತ್ತೆ ಚಿತ್ರಾನ್ನಕ್ಕೆ. ಹುಳಿ ಹುಳಿಯಾಗಿ ನಿಂಬೆಹಣ್ಣು ರಸ ತಿಂತಾ ಇದ್ರೆ ಚೆನ್ನಾಗಿರುತ್ತೆ. ಸೊ ಇದೆಲ್ಲ ಹಾಕ್ಬಿಟ್ಟು ಕಲ್ಸ್ಬಿಟ್ರೆ ಮುಗೀತು. ಒಂದ್ 10 ನಿಮಿಷ ಆದ್ಮೇಲೆ ಬಿಟ್ಕೊಂಡ್ ತಿಂದ್ರೆ ತುಂಬಾ ಚೆನ್ನಾಗ್ ಅದೆಲ್ಲ ಮ್ಯಾರಿನೇಟ್ ಆಗಿರುತ್ತಲ್ಲ, ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ನಾವು ಇಮಿಡಿಯೇಟ್ ಆಗಿ ಏನಾದ್ರೂ ತಿಂದ್ರೆ ಅದು ಟೇಸ್ಟ್ ಗೊತ್ತಾಗಲ್ಲ. ಸ್ವಲ್ಪ ಹೊತ್ತು ಒಂದ್ 10-15 ನಿಮಿಷ ಹಾಗೆ ಬಿಟ್ಟು ಮ್ಯಾರಿನೇಟ್ ಆದ್ಮೇಲೆ ತಿಂದ್ರೆ ತುಂಬಾ ಚೆನ್ನಾಗಿರುತ್ತೆ.
ಏನದು ಡ್ಯಾನ್ಸು?
ಅನಿತಾ ಮ್ಯಾಮ್ ಅಂತ ಸಬಸರ.
ಏನದು ಡ್ಯಾನ್ಸು? ಹಂಗೇನಾ ಡ್ಯಾನ್ಸ್ ಹೇಳ್ಕೊಡ್ತಿದಾರಾ ಹಂಗೆ? ಸೂಪರ್ ಲಶಿ, ಚೆನ್ನಾಗಿ ಸೊಂಟ ಹಿಂಗೆ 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 ಅಂತೀಯ. <laughs> ಬೆಲ್ಲಿ ಡ್ಯಾನ್ಸಾ?
ಕಾಡು.
ಸೊ ಈಗ ದೇವಸ್ಥಾನಕ್ಕೆ ಹೊರಟಿದ್ದೀವಿ, ಶನ್ಮಾತ್ಮನ ದೇವಸ್ಥಾನಕ್ಕೆ. ಇವಾಗ ಶನಿವಾರ ಅಲ್ಲ, ನಿನ್ನೆ ಚೌಡೇಶ್ವರಿಗೆ ಹೋಗಿದ್ವಿ. ಸೊ ಇವಾಗ ಶನ್ಮಾತ್ಮಂಗೆ ಹೋಗ್ತಾ ಇದ್ದೀವಿ. ಸೊ ತುಂಬ ದಿನ ಆಯಿತು ಶನ್ಮಾತ್ಮಂಗೆ ಹೋಗ್ದಲ್ಲ, ಅದಕ್ಕೆ ಹೋಗಿ ಬರೋಣ ಅಂತ. ನಿಂದು ಔಟ್ಫಿಟ್ ಲಶಿ ಸೂಪರಾಗಿದೆ, ನಿನ್ನ ಪ್ಯಾಂಟು.
ಮಕ್ಕೆ
ಪ್ರಕುಲ್ ಪ್ಯಾಂಟು ಅವ್ನು ಚಿಕ್ಕೋನಿದ್ದಾಗ, ಈಗ ಅವಳಿಗೆ 3/4 ಆಗಿದೆ. <laughs> ಆ ಕಡೆ ತಿರುಗು. <laughs>
ಇನ್ನು ಲಾಸ್ಟ್ ಸ್ಯಾಟರ್ಡೇನೆ ಅನ್ಕೊಂಡಿದ್ದೆ ಶನ್ಮಾತ್ಮಂಗೆ ಹೋಗ್ಬೇಕು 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 ಅಂತ. ಸೊ ಆಗ್ಲೇ ಇಲ್ಲ. ನಾವೇನ್ ಅನ್ಕೋತೀವಿ ಕೆಲವೊಂದ್ಸತಿ ಆಗೋದಿಲ್ಲ. ಹಂಗಾಗಿ ಇವತ್ತು ಶನಿವಾರ ಅಲ್ಲ, ಶನಿವಾರ ಇವತ್ತು ಈ ದೇವಸ್ಥಾನಕ್ಕೆ ಬಂದಿದ್ದೀನಿ. ಸೊ ನಾನು ಏನಾದ್ರೂ ಅನ್ಕೊಂಡ್ಬಿಡ್ತೀನಿ ನನ್ಗೆ ಹೋಗ್ಬೇಕು ಈ ದೇವಸ್ಥಾನಕ್ಕೆ ಅಂದ್ರೆ ಹೋಗೇ ಹೋಗ್ಬೇಕು, ಇಲ್ಲಾಂದ್ರೆ ನನಗೆ ಮನ್ಸ್ ಸಮಾಧಾನನೇ ಆಗಲ್ಲ. ಇಲ್ಲ ಅವತ್ತು ಹೋಗಕ್ ಆಗ್ಲಿಲ್ಲ ಅಂದ್ರೆ ತುಂಬಾ ಏನೋ ಒಂಥರ ಮನ್ಸಿಗೆ ಏನೋ ಒಂಥರ ಸಂಕಟ ಆಗ್ತಾ ಇರುತ್ತೆ, ಅಯ್ಯೋ ಹೋಗಿಲ್ಲ ದೇವಸ್ಥಾನಕ್ಕೆ, ಹೋಗ್ಲೇಬೇಕು ಹೋಗ್ಲೇಬೇಕು ಅಂತ ಅನ್ಸ್ತಾ ಇರುತ್ತೆ. ಸೊ ನೆನ್ನೆ ಎಲ್ಲ ನಾವು ಚೌಡೇಶ್ವರಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಇವತ್ತು ಶನಿವಾರದ ಶನ್ಮಾತ್ಮ ದೇವಸ್ಥಾನಕ್ಕೆ ಬಂದ್ವಿ. ಈ ಶನ್ಮಾತ್ಮ ದೇವಸ್ಥಾನ ಬಂದ್ಬಿಟ್ಟು ತೋಟದ ಶನ್ಮಾತ್ಮ ಅಂತ ಕರೀತಾರೆ. ಅಂದ್ರೆ ಚಿಕ್ಕಪೇಟೆ ದೊಡ್ಡ ಸ್ಟ್ಯಾಚು ಇದೆ ನಿಮ್ಗೆ ಆಂಜನೇಯ, ಅಲ್ಲಿ ಸ್ವಲ್ಪ ಒಳಗಡೆ ಬಂದ್ರೆ ಸಿಗತ್ತೆ. ಇದು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ ಶನ್ಮಾತ್ಮ. ನಾನು ಯಾವಾಗಾದ್ರೂ ಶನ್ಮಾತ್ಮ ದೇವಸ್ಥಾನಕ್ಕೆ ಬರ್ಬೇಕು ಅಂದ್ರೆ ಇದೇ ದೇವಸ್ಥಾನಕ್ಕೆ ಬರೋದು. ಅಂಡ್ ಅಲ್ಲೇ ಕಾಯಿ ಹಣ್ಣು ಹೂವ ಎಲ್ಲ ಸಿಗುತ್ತೆ, ಅಲ್ಲೇ ತಗೊಂಡ್ಬಿಡ್ತೀನಿ. ಅಂಡ್ ಎಳ್ಬತ್ತಿ ಕೂಡ ಮಸ್ಟ್ ಅಂಡ್ should. Anjaneya ದೇವಸ್ಥಾನಕ್ಕೆ ಹೋದ್ರು ಅಷ್ಟೇ, ಶನ್ಮಾತ್ಮ ದೇವಸ್ಥಾನಕ್ಕೆ ಹೋದ್ರು ಅಷ್ಟೇ, ಎಳ್ಬತ್ತಿ ಹಚ್ಲೇಬೇಕು ಅಂತಾರೆ ಕಂಪಲ್ಸರಿ. ಸೊ ಎಳ್ಳು ಮತ್ತೆ ಎಣ್ಣೆ ಏನಿದೆ ಎಳ್ಳೆಣ್ಣೆ, ಸೊ ಶನ್ಮಾತ್ಮಂಗೆ ತುಂಬಾ ಪ್ರಿಯಕರವಾದುದು. ಹಂಗಾಗಿ ಎಳ್ಬತ್ತಿ ಹಚ್ಚಿದ್ರೆ ತುಂಬಾ ಒಳ್ಳೇದು ಅಂತ ಹೇಳ್ತಾರೆ. ಸೊ ಪ್ರತಿ ಸಲ ಅಲ್ಲೇ ಎಳ್ಬತ್ತಿ ಎಲ್ಲ ಅಲ್ಲೇ ಸಿಗುತ್ತೆ, ಕಾಯಿ ಹಣ್ಣು ಹೂವು ಎಲ್ಲ ಅಲ್ಲೇ ಸಿಗುತ್ತೆ. ಹಂಗಾಗಿ ನಾನು ಮನೆಯಿಂದ ಏನ್ ತಗೊಂಡ್ ಹೋಗಲ್ಲ, ಅಲ್ಲೇ ತಗೊಂಡ್ಬಿಡ್ತೀನಿ, ಅಲ್ಲೇ ಎಳ್ಬತ್ತಿ ಹಚ್ಬಿಟ್ಟು ಬಂದ್ಬಿಡ್ತೀನಿ ನಾನು. ಸೊ ಈ ದೇವಸ್ಥಾನ ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ತುಮಕೂರಲ್ಲಿ ಇರೋರ್ಗೆ ಈ ದೇವಸ್ಥಾನ ಗೊತ್ತಿರುತ್ತೆ I think. And ಹಾಗೆ ಒಂದ್ಸಲ ವಿಸಿಟ್ ಮಾಡಿ ಬಟ್ವಾಡಿ ಚೌಡೇಶ್ವರಿ ದೇವಸ್ಥಾನ, ಅದು ಕೂಡ ತುಂಬಾನೇ ಚೆನ್ನಾಗಿದೆ.
ఏత్రా బాబు ఈడే ఏయ్, ఈ పక్కన దేవుని చూసేయి ఫస్ట్, దేవుడిని చూడు. ఆడబెట్టు కప్పు. అది చూడు లక్ష్మి ఎంత బాగుంది అది చూడు కలరు.
కొత్త కట్టినారు కదా. అవుడు ఎట్లుండే కొడతాను ఇంకా ఆడు కొంచెం పులిహోర తింటాను కదా. పదమ్మ దాని లోపలికి చూసిండే.
ఇంకా ఓపెన్లా నవగ్రహాలు ఉందా? ఇంకా జనాలే లేరు.
ಸರಿ, ನಮ್ಮ ಮಕ್ಳಿಗೆ ಪಿಜ್ಜಾ ಕೊಡ್ಸೋಣ ಅಂದ್ಬಿಟ್ಟು ಕರ್ಕೊಂಡ್ ಬಂದೆ. ಸೊ ಯಾವಾಗ್ಲೂ ಮನೇಲಿ ಊಟ ಫ್ರೂಟ್ಸ್ ವೆಜಿಟೇಬಲ್ಸ್ ಇದೆ ಯಾಕೆ ಅಂದ್ಬಿಟ್ಟು 3 ಮಂತ್ಸ್ ಒನ್ಸು ಇಲ್ಲ 5 ಮಂತ್ಸ್ ಒನ್ಸು ಈ ತರ 6 ಮಂತ್ಸ್ ಅಲ್ಲಿ ಒಂದ್ 2 ಸಲ ಪಿಜ್ಜಾ ಡಾಮಿನೋಸ್ಗೆ ಕರ್ಕೊಂಡ್ ಬರ್ತೀನಿ ಅಷ್ಟೇ. ಜಾಸ್ತಿ ನಾನು ಕರ್ಕೊಂಡ್ ಬರಲ್ಲ, ಏನಕ್ಕಂದ್ರೆ ಅದೆಲ್ಲ ಮೈದಾಯಿಂದ ಮಾಡಿರ್ತಾರೆ. ಬಟ್ ಮಕ್ಳು ಕೂಡ ಮನೇಲೆ ಎಷ್ಟು ಅಂತ ತಿಂತಾರೆ ಅಲ್ವಾ, ಅವ್ರಿಗೂ ಅಟ್ಲೀಸ್ಟ್ ಜಾಸ್ತಿ ನಾನು ರೂಢಿ ಮಾಡಲ್ಲ, ದಿನ ರೂಢಿ ಮಾಡೋ ಬದಲು ಅಟ್ಲೀಸ್ಟ್ 6 ಮಂತ್ಸ್ ಒಂದ್ 2 ಸಲ ಕರ್ಕೊಂಡೋದ್ರೆ ಅವರು ಕೂಡ ಖುಷಿ ಆಗತ್ತೆ. <laughs> ಬರೀ ಮನೆ ಊಟನಂದ್ರೆ ಯಾರ್ ತಾನೇ ತಿಂತಾರೆ ಅಲ್ವಾ? ಸೊ ಹಂಗಾಗಿ ಜಾಸ್ತಿ ಕೂಡ ಆರ್ಡರ್ ಮಾಡಲ್ಲ. ಕ್ಯಾಪ್ಸಿಕಮ್ ಮತ್ತೆ ಪನ್ನೀರ್ ಮಸಾಲಾ ಪಿಜ್ಜಾ ಆರ್ಡರ್ ಮಾಡಿದೆ. ಹಾಗೆ ಗಾರ್ಲಿಕ್ ಬ್ರೆಡ್ ಸ್ಟಿಕ್, ಇವೆರಡು ನಮ್ಗೆ ತುಂಬಾ ಫೇವ್ರೇಟ್. ಇನ್ ಯಾವುದೇ ಕೂಲ್ ಡ್ರಿಂಕ್ಸ್ ನಾನು ಯಾವ್ದು ಕೊಡ್ಸೋದಿಲ್ಲ ಜಾಸ್ತಿ, ಅವೆಲ್ಲ ತುಂಬಾ ಕೆಮಿಕಲ್ಸ್ ಅಲ್ವಾ, ಹಂಗಾಗಿ. ಸೊ ನಾನ್ ಜಾಸ್ತಿ ಒಂದ್ ಪಿಜ್ಜಾ, ಒಂದ್ ಎರಡ್ ಗಾರ್ಲಿಕ್ ಬ್ರೆಡ್ ಸ್ಟಿಕ್ ತಿಂತೀನಿ ಅಷ್ಟೇ, ಜಾಸ್ತಿ ತಿನ್ನೋದಿಕ್ ಹೋಗಲ್ಲ. ಇನ್ನ ಪ್ರಕುಲ್ ಒಂದ್ 2 ಪೀಸ್ ತಿಂತಾನೆ, ಲಶಿಕಾ ಒಂದ್ ಪೀಸ್ ತಿಂತಾಳೆ ಅಷ್ಟೇ. ಇನ್ನ ಗಾರ್ಲಿಕ್ ಬ್ರೆಡ್ ಸ್ಟಿಕ್ ಕೂಡ ತುಂಬಾ ಚೆನ್ನಾಗಿರತ್ತೆ. ಸೊ ಇಷ್ಟು ಇವತ್ತಿನ ವ್ಲಾಗ್ ಆಗಿತ್ತು. ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. 2 ಡೇಸ್ ವ್ಲಾಗ್ ಆಗಿದೆ ಇದು. ಇಷ್ಟ ಆಗಿದೆ please like, share, comment and subscribe. ಮತ್ತೆ ಸಿಗೋಣ. Bye bye, lots of love.